Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾವ ಥರ ಒಂದು ದೇವ್ರ ಮನೆ ಸಾಮಾನ ನೀವು ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು, ಅದೇ ಥರ ನೋಡಿ ಯಾವ ಥರ ಒಂದು ಜಿರಳೆಗಳನ್ನ, ಇಲಿಗಳನ್ನ, ಹಲ್ಲಿಗಳನ್ನ ಸುಲಭವಾಗಿ ಓಡಿಸ್ಬೋದು. ಇದೇ ಥರ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ನೋಡಿ, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾವ ಥರ ನಾವು ಕ್ಲೀನಿಂಗ್ ಮಾಡ್ಕೋಬೋದು ಸುಲಭವಾಗಿ, ಒಂಚೂರು ಕಷ್ಟ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆ ಇಲ್ದಿರ ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಒಂದು ಒಳ್ಳೆ ರೀತಿ ಉಪಯೋಗ ಆಗುತ್ತೆ. ನೋಡಿ, ನಾನಿಲ್ಲಿ ಕೋಲ್ಗೇಟ್ ಪೇಸ್ಟ್ ತಗೊಂಡಿದ್ದೀನಿ. ಪ್ರತಿಯೊಬ್ಬರ ಮನೆಯಲ್ಲೂ ಕೋಲ್ಗೇಟ್ ಪೇಸ್ಟ್ ಇದ್ದೇ ಇರುತ್ತೆ. ಅದನ್ನು ತಗೊಂಡು ನೋಡಿ ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಇದಕ್ಕೆ ಬೇರೆ ಏನೂ ಹಾಕೋಷ್ಟಿಲ್ಲ ಫ್ರೆಂಡ್ಸ್, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಕೆಳಗಡೆ ಅಂಟಿಲ್ದಿರ. ನೋಡಿ, ಕೆಳಗಡೆ ಪೂರ್ತಿಯನ್ನ ಮಿಕ್ಸ್ ಮಾಡಿಬಿಟ್ಟು ಯಾವುದಾದ್ರೂ ಒಂದು ಎಂಟಿ ಸ್ಪ್ರೇ ಬಾಟ್ಲಲ್ಲಿ ಈ ಥರ ಹಾಕ್ಕೊಂಬಿಡಿ. ನೀವು ಪೂರ್ತಿ ಎಂಟಿ ಸ್ಪ್ರೇ ಬಾಟ್ಲಲ್ಲಿ ಇದನ್ನು ಹಾಕ್ಕೊಂಬಿಟ್ಟು ನೋಡಿ, ಒಂಚೂರು ಇರಬಾರ್ದು ಕೋಲ್ಗೇಟ್ ಪೇಸ್ಟು, ಎಲ್ಲ ಪೂರ್ತಿಯಾಗಿ ಹಾಕ್ಕೊಂಬಿಡಿ. ನೀವು ಹಾಕಿದ್ದಾದ್ಮೇಲೆ ನೋಡಿ, ನೀವು ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡೋದಕ್ಕೆ ಏನು ಮಾಡ್ತೀರಂದರೆ ಒಂದು ಸೋಪ್ ಅಥವಾ ಬೇರೆ ಏನಾದರೂ ತೊಗೊಂಡು ಕ್ಲೀನ್ ಮಾಡ್ತೀರಾ. ಅದ್ರ ಬದಲು ನೋಡಿ ಈ ಥರ ಒಂದು ಕೋಲ್ಗೇಟ್ ಪೇಸ್ಟ್ನ ಹಾಕಿ ನೀವು ಕ್ಲೀನ್ ಮಾಡಿದ್ದಾದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ತುಂಬಾ ಶೈನಿಯಾಗೂ ಇರುತ್ತೆ ಮತ್ತು ತುಂಬ ನೀಟಾಗೂ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಗಂಟೆಗಟ್ಟಲೆ ಉಜ್ಕೊಂಡಿರೋ ಅವಶ್ಯಕತೆನೇ ಇಲ್ಲ. ಗ್ಯಾಸ್ ಸ್ಟವ್ ಅಂದರೆ ರೆಗ್ಯುಲರ್ ಆಗಿ ಗಲೀಜು ಆಗ್ತಾನೆ ಇರುತ್ತೆ. ಒಂದು ಆಯಿಲ್ ಹಾಕ್ಬೋದು, ಬೇರೆ ಏನಾದರೂ ಬೀಳ್ತಾ ಇರುತ್ತೆ. ನೋಡಿ, ಒಂದು ಬ್ರಷ್ ಹೆಲ್ಪಿಂದ ಕಾರ್ನರ್ಸಲ್ಲೆಲ್ಲ ಉಜ್ಜೋದಕ್ಕೆ ಈ ಥರ ಒಂದು ಬ್ರಷ್ ತಗೊಳ್ಳಿ. ಇಲ್ಲಾಂದರೆ ನೀವು ಒಂದು ನೀಟಾಗಿ ಯಾವುದಾದ್ರೂ ಒಂದು ಸ್ಕ್ರಬ್ಬರ್ ತೊಗೊಳ್ಬೇಕಾದ್ರೆ ನೀವು ಉಜ್ಬೋದು. ಜಾಸ್ತಿ ಉಜ್ಜೋ ಅವಶ್ಯಕತೆ ಇಲ್ಲ, ಲೈಟಾಗಿ ಈ ಥರ ಸ್ಕ್ರಬ್ ಮಾಡಿಕೊಂಡ್ರು ಸಾಕು, ನೀವು ಈ ಥರ ಉಜ್ಕೊಂಡ್ರು ಸಾಕು, ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ಜಾಸ್ತಿ ಒಂದು ಗಂಟೆಗಳಗಟ್ಟಲೆ ನೀವು ಉಜ್ಜಿಕೊಂಡು ಅಥವಾ ನೆನೆಸಿಟ್ಟು ಮತ್ತೆ ಏನು ಮಾಡೋ ಅಷ್ಟಿಲ್ಲ, ನೆನೆಸಿಡೋ ಅವಶ್ಯಕತೆನೂ ಇಲ್ಲ ಫ್ರೆಂಡ್ಸ್. ನೋಡಿ, ಈ ಥರ ಉಜ್ಜಿದ್ದಾದಮೇಲೆ ನೀವು ನೀಟಾಗಿ ಒರೆಸ್ಕೊಂಡ್ರೆ ಸಾಕು, ಮತ್ತು ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಎಲ್ಲ ಕಡೆ ಅಷ್ಟೇ, ಒಂದು ಯಾವುದೇ ಗ್ಯಾಸ್ ಸ್ಟವ್ ಆಗ್ಬೋದು, ಒಂದು ಈ ಥರ ಗ್ಯಾಸ್ ಸ್ಟವ್ ಆಗಲಿ ಅಥವಾ ಸ್ಟೀಲ್ ಗ್ಯಾಸ್ ಸ್ಟವ್ ಬರುತ್ತಲ್ಲ ಅದಾಗ್ಬೋದು, ಪ್ರತಿಯೊಂದನ್ನು ಅಷ್ಟೇ. ಇದರಿಂದ ನೋಡಿ ಬೇಕಾದರೆ ಟೈಲ್ಸ್ ಸಹ ನೀವು ಕ್ಲೀನ್ ಮಾಡ್ಕೊಬೋದು. ತುಂಬಾ ಒಂದು ಒಳ್ಳೆ ರೀತಿ ಶೈನಿ ಆಗಿರುತ್ತೆ ಫ್ರೆಂಡ್ಸ್, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ನೀವೇ ನೋಡ್ಬೋದು ಎಷ್ಟು ಗಲೀಜು ಬಂದಿದೆ ಅಂತ. ಎಷ್ಟೇ ಗಲೀಜಿದ್ರು ಎಷ್ಟೇ ಕೊಳೆ ಇದ್ದರೂ ನೀವು ಬೇಗ ಕ್ಲೀನ್ ಮಾಡ್ಕೊಬೋದು. ನೋಡಿ, ತುಂಬ ಜನ ಇವಾಗ ವರ್ಕಿಂಗ್ ಇರ್ತಾರೆ, ಅವರೆಲ್ಲ ಗಂಟೆಗಟ್ಟಲೆ ಕೆಲಸ ಮಾಡ್ಕೊಂಡಿರೋಕ್ಕಾಗಲ್ಲ. ರೆಗ್ಯುಲರ್ ಆಗಿ ನಾವು ಗ್ಯಾಸ್ ಸ್ಟವ್ನೆಲ್ಲ ಕ್ಲೀನ್ ಮಾಡಲೇಬೇಕಾಗತ್ತೆ. ನೋಡಿ, ತುಂಬಾ ಶೈನಿಯಾಗೂ ಇರುತ್ತೆ, ತುಂಬ ನೀಟಾಗೂ ಕಾಣುತ್ತೆ ಫ್ರೆಂಡ್ಸ್. ಒಂಥರ ಬ್ಯಾಡ್ ಸ್ಮೆಲ್ ಏನೂ ಇರೋದಿಲ್ಲ, ನೀಟಾಗಿರುತ್ತೆ. ಒಂದ್ಸಲ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಯಾರ ಜಿರಳೆ, ಇಲಿ ಅವೆಲ್ಲ ತುಂಬ ಇದೆ ಅಂತಾರೋ ಅವ್ರಿಗೋಸ್ಕರ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಸ್ಫಟಿಕ ಕಲ್ಲು ತೊಗೊಂಡಿದ್ದೀನಿ. ಆ ಕಲ್ಲನ್ನ ನೋಡಿ ನಾನು ಸ್ವಲ್ಪ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಒಣಮೆಣ್ಸಿನ್ಕಾಯಿ ಸಹ ನಾನಿಲ್ಲಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನೋಡಿ ಸ್ವಲ್ಪ ನಾನು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು ಜೊತೆಗೆ ನಾವು ಆ ಸ್ಫಟಿಕ ಕಲ್ಲೇನು ಪೌಡರ್ ಮಾಡಿದ್ವಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ನೋಡಿ ಇದಕ್ಕೆ ಒಂದು ಮೆಣಸಿನ್ಕಾಯ್ದು ಒಳಗಡೆ ಬೀಜ ಇರುತ್ತಲ್ಲ ಅದನ್ನೆಲ್ಲ ಪೂರ್ತಿ ಇದಕ್ಕೆ ಹಾಕ್ಕೊಂಬಿಡೋಣ. ಇದನ್ನ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇದು ತುಂಬಾ ಒಂದು ಒಳ್ಳೆ ರೀತಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ನೀವು ಚಪಾತಿ ಹಿಟ್ಟನ್ನ ಹಾಕ್ತೀರಲ್ಲ ಅದೇ ಥರ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೆ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಒಂದೇ ಸಲ ನೀರು ಹಾಕಿದ್ರೆ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರೋದ್ರಿಂದ ನೀಟಾಗಿ ಬರೋದಿಲ್ಲ ಅದು. ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ನಿಮಗೆ ಉಂಡೆ ಮಾಡೋಕ್ಕೆ ಹಾಕಬೇಕು, ಅದಕ್ಕೆ ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಚೆನ್ನಾಗಿ ಮಸಾಜ್ ಮಾಡಿ ಮಿಕ್ಸ್ ಮಾಡ್ಕೊಂಬಿಡಿ. ಮಾಡಿಬಿಟ್ಟು ಚಿಕ್ಕ ಚಿಕ್ಕದಾಗಿ ಇದನ್ನು ಉಂಡೆ ಕಟ್ಕೊಂಬಿಟ್ಟು ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲ ಜಿರಳೆ ಇಲಿಗಳೆಲ್ಲ ಓಡಾಡ್ತಿರುತ್ತೋ ಅಲ್ಲೆಲ್ಲ ನೀವು ಇದನ್ನು ಇಡಬೇಕಾಗತ್ತೆ. ಚಿಕ್ಕ ಚಿಕ್ಕದಾಗಿ ಉಂಡೆ ಕಟ್ಬಿಟ್ಟು ನೋಡಿ, ಒಂದು ಶಿಂಕ್ ಹತ್ರ ಆಗ್ಬೋದು ಅಥವಾ ಅಕ್ಕಿ ಮೂಟೆ ಹತ್ರ, ಗ್ಯಾಸ್ ಸ್ಟವ್ ಹತ್ರ ಮೇಯ್ನ್ ಇಡಲೇಬೇಕಾಗತ್ತೆ ನೀವು. ಯಾಕಂದರೆ ಇಲಿಗಳು ಬಂದ್ಬಿಟ್ಟು ಗ್ಯಾಸ್ ಸ್ಟವ್ದು ಪೈಪ್ ಏನಾದರೂ ಕಚ್ಬಿಟ್ರೆ ಅಂತೂ ತುಂಬಾ ಅಪಾಯ ಆಗುತ್ತೆ. ಅದಕ್ಕೆ ನೋಡಿ, ಮತ್ತೆ ಇಲಿಗಳು ಅಷ್ಟೇ ಆಚೆಯಿಂದ ಬರೋದ್ರಿಂದ ಅನೇಕ ಕಾಯಿಲೆಗಳೆಲ್ಲ ಬರುತ್ತೆ ಫ್ರೆಂಡ್ಸ್. ಜಿರಳೆ ಆಗ್ಬೋದು, ಇಲಿಗಳಾಗ್ಬೋದು, ಹೊರಗಡೆಯಿಂದ ಎಲ್ಲ ಬಂದರೆ ಅಂತೂ ತುಂಬಾ ಆರೋಗ್ಯಕ್ಕೆ ಒಳ್ಳೇದಲ್ಲ. ಅದಕ್ಕೆ ನೋಡಿ, ಈ ಥರ ಒಂದು ಮನೆಯಲ್ಲೇ ಮಾಡಿರೋ ಒಂದು ಮದ್ದನ್ನು ನೀವು ಇಡೋದ್ರಿಂದ ಇದು ತಿಂದಿದ ತಕ್ಷಣ ಅವೆಲ್ಲ ಮನೆಯಿಂದ ಆಚೆ ಹೊರ್ಟೋಗ್ಬಿಡುತ್ತೆ. ಒಂದ್ಸಲ ಹೋದ್ರೆ ಅಂತೂ ಮತ್ತೆ ಬರೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಈ ಥರ ಒಂದು ಚಿಕ್ಕ ಚಿಕ್ಕದಾಗಿ ಉಂಡೆ ಕಟ್ಬಿಟ್ಟು ಎಲ್ಲೆಲ್ಲ ಜಿರಳೆ ಎಲ್ಲ ಓಡಾಡುತ್ತೋ ಅಲ್ಲೆಲ್ಲ ನೀವು ಇಡಿ. ಒಂದು ಶಿಂಕ್ ಹತ್ರ ಆಗ್ಬೋದು, ಬಾಗ್ಲ ಹತ್ರ, ನಿಮಗೆ ಗೊತ್ತಿರುತ್ತೆ ಹೊರಗಡೆಯಿಂದ ಎಲ್ಲೆಲ್ಲಿ ಬರುತ್ತೆ ಅಂತ. ಮತ್ತು ನೀವು ತಿಂಡಿ ಇಡೋ ಪದಾರ್ಥಗಳೆಲ್ಲಿರ್ತೀಯೋ ಅಲ್ಲಿ ತುಂಬ ಇಡಿ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಇದು ಬಂದು ನೋಡಿ, ಈ ಥರ ಸ್ಪಾಂಜ್, ಎಲ್ಲಾದರೂ ಈ ಥರ ಒಂದು ಸ್ಪಾಂಜ್ ಇದ್ದರೆ ಅದನ್ನು ನಾವು ಬಿಸಾಡ್ತೀವಿ ನೋಡಿ. ಮತ್ತು ಸ್ಪೆಕ್ಸ್ ಬಾಕ್ಸ್ ಯಾವುದಾದ್ರೂ ಒಂದಿದ್ರೆ ಇದನ್ನು ಯಾವ ಥರ ನೀವು ಬಳಸ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಕಾರ್ನರ್ಸಲ್ಲೆಲ್ಲ ಈ ಥರ ನೀಟಾಗಿ ಆ ಶೇಪ್ ಎಷ್ಟಿದೆಯೋ ಆ ಸ್ಪೆಕ್ಸ್ ಬಾಕ್ಸು, ಆ ಬಾಕ್ಸ್ ಅದಕ್ಕೆ ನೀವು ಇದನ್ನು ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿಬಿಟ್ಟು ನೋಡಿ, ನಾನು ಯಾವ ಥರ ಇಲ್ಲಿ ಹೋಲ್ ಮಾಡ್ತಾಯಿದ್ದೀನಿ ಆ ಥರ ಮಾಡ್ಕೊಂಬಿಡಿ. ಒಂದು ಸಿಸರ್ ಅಥವಾ ನೀವು ಬೇರೆ ಏನಾದರೂ ಚಾಕು ಏನಾದರೂ ತೊಗೊಂಡು ನೋಡಿ, ನಿಮ್ಮ ಗೋಲ್ಡ್ ಐಟಮ್ಸ್ ಏನೇ ಇದ್ರೂ ನೀವೆಲ್ಲಾದರೂ ಮದುವೆಗೆ, ಫಂಕ್ಷನ್ಸ್ಗೆ ಆ ಥರ ಹೋದಾಗ ಈ ಥರ ಒಂದು ಸ್ಪೆಕ್ಸ್ ಬಾಕ್ಸಲ್ಲಿ ಇಟ್ಕೊಂಡೋದ್ರೆ ಅಂತೂ ಸೇಫ್ಟಿಯಾಗಿರುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನೋಡಿ ಫ್ರೆಂಡ್ಸ್, ನಾವು ಯಾವ ಹಬ್ಬಗಳು ಬಂತು, ಬೇರೆ ಏನಾದರೂ ಬಂತು ಅಂದರೆ ನಾವು ಇದನ್ನೆಲ್ಲ ತೊಳಿತಾ ಕೂತ್ಕೊಬೇಕಂದ್ರೆ ತುಂಬಾ ತಿಕ್ಕಿ ತಿಕ್ಕಿ ತೊಳೆಯೋ ಅವಶ್ಯಕತೆ ಇಲ್ದಿರ ನೀವು ಮ್ಯಾಜಿಕ್ಕಾಗಿ ಜಸ್ಟ್ ನೀರಲ್ಲಿ ನೀವು ಡಿಪ್ ಮಾಡಿ ತೆಗೆದ್ರೆ ಸಾಕು, ಇದು ತುಂಬಾ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಒಂದ್ಸಲ ಮಾಡಿ ನೋಡಿ. ನೋಡಿ, ಇದಕ್ಕೆ ನಾನು ಸ್ವಲ್ಪ Lemon ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. Lemon ಸಾಲ್ಟ್ ಹಾಕ್ಬಿಟ್ಟು ಲಿಕ್ವಿಡ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಲಿಕ್ವಿಡ್ ಬೇಕಾದರೂ ಬಳಸ್ಬೋದು, ಇಲ್ಲಾಂದರೆ ನೀವು ಶಾಂಪೂ ಸಹ ಇದಕ್ಕೆ ಹಾಕ್ಬೋದು ಫ್ರೆಂಡ್ಸ್. ಹಾಕ್ಬಿಟ್ಟು ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿಬಿಟ್ಟು ನೋಡಿ, ಇದಕ್ಕೆ ಬೇರೆ ಏನು ಇಂಗ್ರೀಡಿಯೆಂಟ್ ಹಾಕೋಷ್ಟಿಲ್ಲ. ನೀವು ಇಷ್ಟು ಹಾಕ್ಬಿಟ್ಟು ಇದನ್ನು ಜಸ್ಟ್ ಇದಕ್ಕೆ ಡಿಪ್ ಮಾಡಿ ಎತ್ತಿದ್ರೆ ಸಾಕು, ತುಂಬಾ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಜಾಸ್ತಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ. ಈಗ ಉಜ್ಜಿ ತೊಳೆಯೋ ಅಷ್ಟು ಕುತ್ಕೊಳ್ಳೋ ಅಷ್ಟು ಟೈಮ್ ಯಾರಿಗೂ ಇರೋದಿಲ್ಲ. ಆ ಥರ ಇದ್ದಾಗ ನೋಡಿ, ನೀವು ಹಬ್ಬಗಳ ಸೀಸನಲ್ಲಿ ಆಗ್ಬೋದು, ಬೇರೆ ಒಂದು ಶುಕ್ರವಾರ ಟೈಮಲ್ಲಿ ಆಗ್ಬೋದು, ನಿಮಗೆ ಟೈಮ್ ಇಲ್ಲದೆ ಇದ್ದಾಗ ನೀವು ಈ ಥರ ಮಾಡಿದ್ದೆ ಆದರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಮೊದಲು ಯಾವ ಥರ ಇತ್ತು, ಈಗ ಯಾವ ಥರ ಇದೆ ಅಂತ ನೀವೇ ನೋಡ್ಬೋದು. ನಾನು ನಿಮ್ಮ ಮುಂದೆನೇ ಮಾಡಿ ತೋರಿಸ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಡಿಫ್ರೆನ್ಸ್ ನೀವೇ ನೋಡ್ಬೋದು. ಆ ಕಡೆ ಇರೋ ಒಂದು ಇದಕ್ಕೂ ಈ ಕಡೆದಕ್ಕೂ ಯಾವ ಥರ ಇದೆ ಡಿಫ್ರೆನ್ಸ್ ಅಂತ ನೀವೇ ನೋಡ್ಬೋದು. ಜಸ್ಟ್ ಡಿಪ್ ಮಾಡಿದೆ ಅಷ್ಟೇ, ಮಾಡಿದ ತಕ್ಷಣ ನೋಡಿ ರಿಸಲ್ಟ್ ನಿಮಗೆ ಗೊತ್ತಾಗ್ತಿದೆ. ಈ ಥರ ಮಾಡಿಬಿಟ್ಟು ನೀವೇನು ಮಾಡಬೇಕಂದ್ರೆ ತೊಳೆದಿದ ತಕ್ಷಣ ನೀವು ಬೇರೆ ನೀರಲ್ಲಿ ತೊಳ್ಕೊಂಬಿಟ್ಟು ಚೆನ್ನಾಗಿರೋ ನೀರಲ್ಲಿ ನೀವು ಇದನ್ನು ಒರೆಸಿ ಇಟ್ಬಿಡ್ಬೇಕಷ್ಟೇ. ನೋಡಿ ಡಿಫ್ರೆನ್ಸ್ ನೀವೇ ನೋಡ್ಬೋದು, ನಿಮ್ಮ ಮುಂದೆನೇ ಮಾಡಿ ತೋರಿಸ್ತಿದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಮತ್ತು ನೀವು ಸಮಯನೂ ಉಳಿಸ್ಬೋದು. ತುಂಬಾ ಒಂದು ಕಡಿಮೆ ಒಂದು ಖರ್ಚು ಕೂಡ ಇಲ್ಲ, ಜಾಸ್ತಿ ಖರ್ಚೇನು ಮಾಡೋ ಅಷ್ಟಿಲ್ಲ ನೀವು ಇದಕ್ಕೆ. ಇದನ್ನು ಬೇಕಾದ್ರೆ ಲಿಕ್ವಿಡ್ ಥರನೂ ನೀವು ಮಾಡಿ ಎತ್ತಿಟ್ಕೊಬೋದು, ಇಲ್ಲ ನೋಡಿ ಈ ಥರ ಆದರೂ ನೀವು ಮಾಡ್ಕೊಬೋದು. ಈ ಥರ ಮಾಡಿ ಒಂದ್ಸಲ ಎತ್ತಿಟ್ಕೊಂಡ್ರು ಅಷ್ಟೇ, ನೀವು ಬೇಕಾದಾಗೆಲ್ಲ ಇದನ್ನು ಬಳಸ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.